ನಮಸ್ಕಾರ ಕೇಳುಗರೆ, ಇವತ್ತಿನ ದಿನ ತಾಯಿಯ ಅಕ್ಕರೆ ಎನ್ನುವಂಥ ಶೀರ್ಷಿಕೆಯ ಕವನ ನಿಮಗಾಗಿ. ಅಳಬೇಡ ನನ್ನ ಕಂದ ಇರು ತಿಂಡಿ ಕೊಡ್ತೀನಿ, ಅಳಬೇಡ ನನ್ನ ಕಂದ ಇರು ತಿಂಡಿ ಕೊಡ್ತೀನಿ, ರಜಾ ಇದೆ ಅಂತ ಇನ್ನು ಮಲಗಿರೋ ನಿಮ್ಮಪ್ಪನ ಎಬ್ಬಿಸಿ ಬರ್ತೀನಿ, ನಿಮ್ಮಪ್ಪನ ಎಬ್ಬಿಸಿ ಬರ್ತೀನಿ. ಸ್ನಾನವ ಮಾಡಿ ಇಬ್ಬರು ಜೊತೆಯಲ್ಲಿ ದೇವರ ಪೂಜೆ ಮಾಡೋಣ, ಸ್ನಾನವ ಮಾಡಿ ಇಬ್ಬರು ಜೊತೆಯಲ್ಲಿ ದೇವರ ಪೂಜೆ ಮಾಡೋಣ, ಅಪ್ಪನ ಜೊತೆಯಲ್ಲಿ ತಿಂಡಿಯ ಮಾಡಿ ಆಮೇಲಾಟವ ಆಡೋಣ, ಆಮೇಲಾಟವ ಆಡೋಣ. ಬಗೆ ಬಗೆ ಆಟಿಕೆಗಳೊಂದಿಗೆ ನಾವು ಬಗೆ ಬಗೆ ಆಟಗಳಾಡೋಣ, ಬಗೆ ಬಗೆ ಆಟಿಕೆಗಳೊಂದಿಗೆ ನಾವು ಬಗೆ ಬಗೆ ಆಟಗಳಾಡೋಣ. ಆಟದ ಮಧ್ಯದಿ ದಣಿವಾರಿಸಲು ಹಣ್ಣಿನ ರಸವನ್ನು ಕುಡಿಯೋಣ, ಆಟದ ಮಧ್ಯದಿ ದಣಿವಾರಿಸಲು ಹಣ್ಣಿನ ರಸವನ್ನು ಕುಡಿಯೋಣ. ಮಧ್ಯಾಹ್ನದ ಊಟಕ್ಕೆ ಚಪಾತಿಯೊಂದಿಗೆ ಮೊಳಕೆ ಕಾಳಿನ ಪಲ್ಯವ ಮಾಡೋಣ, ಮಧ್ಯಾಹ್ನದ ಊಟಕ್ಕೆ ಚಪಾತಿಯೊಂದಿಗೆ ಮೊಳಕೆ ಕಾಳಿನ ಪಲ್ಯವ ಮಾಡೋಣ. ಊಟವ ಮಾಡಿ ಕೈಯನ್ನು ತೊಳೆದು ವಿಶ್ರಾಂತಿಗೆ ಹಾಸಿಗೆ ಏರೋಣ, ವಿಶ್ರಾಂತಿಗೆ ಹಾಸಿಗೆ ಏರೋಣ. ಮಲಗು ಮಲಗು ನನಕಂದ ನಾ ಉಳಿದಿರೋ ಕೆಲಸವ ಮಾಡ್ತೀನಿ, ಮಲಗು ಮಲಗು ನನಕಂದ ನಾ ಉಳಿದಿರೋ ಕೆಲಸವ ಮಾಡ್ತೀನಿ. ಪಾತ್ರೆಯ ತೊಳೆದು ಬಟ್ಟೆಯ ತೊಳೆದು ನೀ ಏಳುವ ಸಮಯಕ್ಕೆ ಬರ್ತೀನಿ, ಪಾತ್ರೆಯ ತೊಳೆದು ಬಟ್ಟೆಯ ತೊಳೆದು ನೀ ಏಳುವ ಸಮಯಕ್ಕೆ ಬರ್ತೀನಿ. ಅಳಬೇಡ ನನಕಂದ ನಾ ನಿನ್ನ ಪಕ್ಕದಲ್ಲೇ ಇರ್ತೀನಿ, ಅಳಬೇಡ ನನಕಂದ ನಾ ನಿನ್ನ ಪಕ್ಕದಲ್ಲೇ ಇರ್ತೀನಿ. ನಿಮ್ಮಪ್ಪ ಬರುವ ಸಮಯ ಆಯಿತು ಅವರಿಗೆ ಚಾ ಮಾಡಿ ಇಟ್ಟೀನಿ, ನಿಮ್ಮಪ್ಪ ಬರುವ ಸಮಯ ಆಯಿತು ಅವರಿಗೆ ಚಾ ಮಾಡಿ ಇಟ್ಟೀನಿ. ನನ್ನ ಮುದ್ದು ಬಂಗಾರ ನೀನು ನಮ್ಮಿಬ್ಬರ ಬಾಳಲ್ಲಿ ಬಂದಿರುವೆ, ನನ್ನ ಮುದ್ದು ಬಂಗಾರ ನೀನು ನಮ್ಮಿಬ್ಬರ ಬಾಳಲ್ಲಿ ಬಂದಿರುವೆ. ನಿನ್ನ ತುಂಟಾಟವ ನೋಡುವ ನಮ್ಮ ನೋವನ್ನೆಲ್ಲ ನೀ ಮರೆಸಿರುವೆ, ನಿನ್ನ ತುಂಟಾಟವ ನೋಡುವ ನಮ್ಮ ನೋವನ್ನೆಲ್ಲ ನೀ ಮರೆಸಿರುವೆ, ನೋವನ್ನೆಲ್ಲ ನೀ ಮರೆಸಿರುವೆ. ಇಂಥ ಹನಿಗವನಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಗಂಟೆ ಬಟನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಹನಿಗವನ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮವರಿಗೆ ಶೇರ್ ಮಾಡಿ.